ನಮ್ಮ ಕನ್ನಡ ಸಾಹಿತ್ಯದ ಇತಿಹಾಸವನ್ನು ಹಿಂತಿರುಗಿ ನೋಡಿದಲ್ಲಿ ಅದು ನಡೆದು ಬಂದ ಘಟ್ಟಗಳು, ಸ್ವೀಕರಿಸಿದ ಬದಲಾವಣೆಗಳು, ಬಿತ್ತಿದ ಹೊಸತನದ ಬೀಜಗಳು ಇವೆಲ್ಲ ನಮ್ಮ ಸಾಹಿತ್ಯದ ಭವ್ಯ ಪರಂಪರೆಯನ್ನು ಕಣ್ಮುಂದೆ ತರುತ್ತದೆ. ಆದರೆ ಇಂದಿನ ವೇಗದ ಮನಸ್ಥಿತಿಯಲ್ಲಿ ನಾವು ಮುಂದೆ ಮುಂದೆ ಹೋಗುವ ಭರದಲ್ಲಿ ಬೆನ್ನ ಹಿಂದಿನ ಬೆಳಕಿನತ್ತ ಗಮನ ನೀಡುತ್ತಿಲ್ಲ. ಒಂದು ಪಕ್ಷ ಹಿಂತಿರುಗಿ ನೋಡಿದ್ದೇ ಆದರೆ ಆ ಅಭಿಜಾತ ಕಾವ್ಯಗಳ ಸಾರ ಯಾಂತ್ರಿಕ ಜೀವನಕ್ಕೆ ಅಮೃತ ಬಿಂದುಗಳಾಗಿ ಹೊಸ ಚೈತನ್ಯ ನೀಡಬಲ್ಲವು. ಈ ನಿಟ್ಟಿನಲ್ಲಿ ಪಂಪನ ಎರಡು ಮಹತ್ವದ ಮಹಾಕಾವ್ಯಗಳ ಬೆಳಕನ್ನು ಆನಂದದಿಂದ ಬರಮಾಡಿಕೊಳ್ಳೋಣ. ಆತ್ಮೀಯ ಕೇಳುಗರೆ, ಅದಾಗಲೇ ನಾವು ಆದಿಪುರಾಣದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದೆವು. ಬೆಳಗುವೆನಿಲ್ಲಿ ಲೌಕಿಕಮನ್ ಅಲ್ಲಿ ಜಿನಾಗಮಮಂ ಎಂದು ಲೌಕಿಕ ಆಗಮಿಕ ಎರಡು ಮಹಾಕಾವ್ಯಗಳನ್ನು ರಚಿಸಿ.